Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಇವತ್ತು ನಾನು ಎಲ್ಲಿ ಬಂದಿದ್ದೀನಪ್ಪ ಅಂದರೆ ಮೈಮಾಪುರದ ಹತ್ರ ರಂಗನಾಥ ಸ್ವಾಮಿ ಬೆಟ್ಟಕ್ಕೆ ಬಂದಿದ್ದೀನಿ. ಫುಲ್ಲು ಇದು ಬೇಕಂದರೆ ಮೆಟ್ಲು ಹತ್ಕೊಂಡು ಹೋಗ್ಬೋದು, ಇದು ಟಾಪ್ಗೆ ಹೋಗಿ ದಾರಿನೂ ಇದೆ. ಬನ್ನಿ, ನಾನು ಬೈಕಲ್ಲೇ ಹೋಗಿ ತೋರಿಸ್ತೀನಿ. ಗಾಯ್ಸ್ ಇದೆ ನೋಡ್ತಾ ಇರ್ಬೋದು ದಾರಿ ಫುಲ್ಲು ಬೈಕಲ್ಲೇ ಹೋಗ್ಬೋದು. ಆಫ್ ರೋಡಿಂಗ್ ಥರನೇ ಇದೆ ಸ್ವಲ್ಪ. ಗಾಯ್ಸ್, ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ನೋಡ್ರಿ, ಫುಲ್ಲು ಆಫ್ ರೋಡಿಂಗ್ಗೆ ಅನ್ಕೊಂಬಿಡ್ರಿ. ಇಲ್ಲಿಂದ ಫುಲ್ಲು ಭಾರಿ ಅಪ್ಪಿದೆ. ಒಂದೇ ಗೆರೆಗೆ ಹೋಗ್ಬೇಕಿಲ್ಲಿ, ಅಳದಾಡ್ತದೆ ಗಾಡಿ. ಫುಲ್ಲು ಭಾರಿ ಇದೆ ಗಾಯ್ಸ್, ನೋಡ್ತಾ ಇರ್ಬೋದು ನೀವೇ. ಆಗಲೇ ಟಾಪ್ ರೀಚ್ ಆಯಿತು. ನಿಮಗೆ ಬೈಕು ನಾರ್ಮಲ್ ಡೇಸಲ್ಲಿ ಅಷ್ಟೇ ಬಿಡೋದು, ಸಂಡೇ ಎಲ್ಲ ಫಂಕ್ಷನ್ ಫೆಸ್ಟಿವಲ್ ಡೇಸಲ್ಲೆಲ್ಲ ಬಿಡಲ್ಲ. ಮೆಟ್ಲು ಹತ್ಕೊಂಡೇ ಬರಬೇಕು. ಫುಲ್ ಟಾಪಿಗೆ ಬೈಕ್ ಯಾವುದೂ ಬಿಡಲ್ಲ. ಇವತ್ತಂದರೆ ಯಾರೂ ಇಲ್ಲ, ಅದಕ್ಕೆ ಬಿಟ್ಟಿದ್ದಾರೆ. ಪ್ರೈಸ್ ಆಗಿದೆ.
Oh my God! Wow!
Guys, ನೋಡ್ತಾ ಇರ್ಬೋದು, ಆಲೇ ಟಾಪ್ ರೀಚ್ ಆಗಿದ್ದೀವಿ. ಬನ್ನಿ ತೋರಿಸ್ತೀನಿ ಫುಲ್ಲು ಒಳಿಕು ಹಂಗೆ. ಗೈಸ್, ಇದು ನಂದಿ ಹಿಲ್ಸ್ಗಿನ್ನ ಬೆಸ್ಟ್ ಅನ್ಕೊಬೋದು. ಯಾರಾದರೂ ಬರಬೇಕು ಅಂದರೆ ನಂದಿ ಹಿಲ್ಸಲ್ಲಿ ವೀಕೆಂಡಲ್ಲೆಲ್ಲ ಫುಲ್ಲು ರಶ್ ಇರ್ತಾರೆ, ಇಲ್ಲಿ ಯಾವುದೇ ಥರ ಇರಲ್ಲ. ಹಾಗೆ ನಂದಿ ಹಿಲ್ಸ್ಗಿನ್ನ ವ್ಯೂ ಏನು ಕಮ್ಮಿ ಇಲ್ಲ.
ನನ್ನ ಮೇಲೆ ಆಣೆ ಇಟ್ಟೇಳು.
ನೋಡ್ತಾ ಇರ್ಬೋದು ನೀವು, ಬೀಗ ಹಾಕಿದ್ದಾರೆ, ತೆಗ್ದಿಲ್ಲ ದೇವಸ್ಥಾನ. ಬಟ್ ಸೇಮ್ Nandi Hills ಹಿಂಗೆ ಇರೋದು. ನಾನು ಆಗಲೇ ಒಂದು ವಿಡಿಯೋ ಹಾಕಿದ್ದೀನಿ ನಂದಿ ಹಿಲ್ಸ್ದು, ನೋಡ್ಬೋದು ನೀವು. ಸೇಮ್ ವ್ಯೂ ನಂದಿ ಹಿಲ್ಸಲ್ಲೂ, ಏನು ಡಿಫ್ರೆಂಟ್ ಇಲ್ಲ ಗೈಸ್. ನಂದಿ ಹಿಲ್ಸ್ಗಿನ್ನ ಇದು ಬೆಸ್ಟು. ಹಾಗೆ ಇಲ್ಲಿಂದ ನೋಡಿದ್ರೆ ಶಿವಗಂಗೆ ಒಂದು 13 ಕಿಲೋಮೀಟ್ರ್ ಇದೆ. ಶಿವಗಂಗೆ ಬೆಟ್ಟ ಆರಾಮಾಗಿ ಶಿವಗಂಗೆ ಬೆಟ್ಟ ಎರಡು ಪ್ಲೇಸ್ ನೋಡ್ಬೋದು ನೀವು. ಗೈಸ್, ಇಲ್ಲಿಗೂ ನಂದಿ ಹಿಲ್ಸ್ಗೂ ಇನ್ನೊಂದು ಏನು ಮೇಜರ್ ಡಿಫ್ರೆನ್ಸ್ ಏನಪ್ಪ ಅಂದರೆ, ನಂದಿ ಹಿಲ್ಸಲ್ಲಿ ಬೈಕ್ ಪಾರ್ಕಿಂಗ್ ಚಾರ್ಜ್ ಕೊಡಬೇಕು, ಹಾಗೆ ಮೇಲೆ ಹೋಗಬೇಕು ಅಂದರೂ ಟಿಕೆಟ್ ತೊಗೊಂಡು ಹೋಗಬೇಕು. ಇಲ್ಲಿ ಯಾವುದೇ ಥರದ ಆ ಥರ ರೂಲ್ಸ್ಗಳಿಲ್ಲ. ಸರಿ, ಟ್ರೈ ಮಾಡಿ ನೋಡಿರಿ. ಲೊಕೇಶನ್ ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ರಿ ಒಂದ್ಸಲಿ. ಇಲ್ಲಿಂದ ನೋಡಿದ್ರೆ ದೂರ ಅನಿಸಲ್ಲ, ಬಟ್ 13 ಕಿಲೋಮೀಟ್ರ್ ಇದೆ ರೋಡಲ್ಲಿ ಹೋಗಬೇಕು ಅಂದರೆ.
ಗೈಸ್ ನೋಡ್ತಾ ಇರ್ಬೋದು, ಅಲ್ಲೇ ಹೋಗ್ತೀವಿ, ಇನ್ನೇನು ಮುಗೀತು. ಗಾಡಿ ಆಫ್ ಮಾಡ್ಕೊಂಡು ಹೋಗ್ಬಿಡ್ಬೋದು, ಅಷ್ಟು ಡೌನ್ ಇದೆ ಹೇಳಬೇಕು ಅಂದರೆ. ನೋಡ್ರಿ ಫುಲ್ಲು ಡೌನು. ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಏನು ಹೋಗಂಗೆ ಇಲ್ಲ, ಆರಾಮಾಗಿ ಫುಲ್ಲು ಡೆಡ್ ಎಂಡ್ ತಗ ಕೆಳಕ್ಕೆ ಫುಲ್ ಹಿಂಗೆ ಹೋಗುತ್ತೆ. ಗೈಸ್ ಏನಾದರೂ ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡ್ಕೊಂಬಿಡ್ರಿ. ಗೈಸ್ ಹೆಂಗೆ ಅನ್ನಿಸ್ತದೆ ನಿಮ್ಗೆ ಈ ಪ್ಲೇಸು ಒಂದು ಕಮೆಂಟ್ ಮಾಡಿಬಿಡ್ರಿ. ಹಾಗೆ ಫುಲ್ಲು ಡೌನು, ಇಲ್ಲಿಂದ ಹೋಗ್ತಾ ಫುಲ್ಲು ಭಾರ ಇದೆ, ಇಲ್ಲಿಂದ ಹೋಗ್ತಾ ಫುಲ್ ಡೌನ್ ಇದೆ. ನೋಡ್ತಾ ಇರ್ಬೋದು, ನಾನು ಮೇಲಿಂದ ಗಾಡಿನೇ ಸ್ಟಾರ್ಟ್ ಮಾಡಿಲ್ಲ. ಫುಲ್ಲು ಹೆಂಗೆ ಹೋಗ್ತಿದೆ ಸ್ಪೀಡ್ ನೋಡ್ತಾ ಇರ್ಬೋದು, 28 ಹೋಗ್ತಿದೆ ಆರಾಮಾಗಿ, 40 ಸ್ಪೀಡು ಆರಾಮಾಗಿ ಹೋಗುತ್ತೆ. ಗೈಸ್ ಇದು ನನಗೇನೋ Nandi Hills ಕಂಪೇರ್ ಮಾಡಿ ನೋಡಿದ್ರೆ ಈ ಜಾಗ ಬೆಸ್ಟ್ ಅನ್ನಿಸ್ತು. ನಿಮ್ಗೆ ಹೆಂಗೆ ಅನ್ನಿಸ್ತು ಈ ಜಾಗ ಒಂದು ಕಮೆಂಟ್ ಮಾಡಿರಿ. ಹಾಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.